ಈಗ ಲಕ್ಷಾಂತರ ಜನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅಯೋಧ್ಯೆಯಲ್ಲಿ ಆದಂತಹ ಕರಸೇವೆಯಲ್ಲಿ ಪಾಲ್ಗೊಂಡಿದ್ರು. ಅದರಲ್ಲಿ ಮಂಗಳೂರಿನಿಂದ ಪಾಲ್ಗೊಂಡಿರುವಂತಹ ವಸಂತ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವ. ವಸಂತ್ ಶೆಟ್ಟಿ ಅವರೇ, ಹೇಗಿತ್ತು ನಿಮಗೆ ಕರಸೇವೆಗೆ ಹೋದಂತ ಸಂದರ್ಭ? ಹೇಗಿತ್ತು, ಯಾವ ರೀತಿ ಆಯ್ತು ಅಲ್ಲಿ?
ನಾವು ತೊಂಬತ್ತಕ್ಕೆ ಹೋದದ್ದು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮುಲಾಯಂ ಸಿಂಗ್ ಗೌರ್ಮೆಂಟ್ನ ಇರುವಾಗ ಅವರು ಒಂದು ಅಕ್ಕಿಯನ್ನು ಕೂಡ ಇದರ ಒಳಗೆ ಬಿಡುವುದಿಲ್ಲ, ಅಯೋಧ್ಯೆ ಒಳಗೆ ಬಿಡುವುದಿಲ್ಲ ಅಂತೇಳಿ ಅವರು ನಮ್ಗೆ ಹೇಳಿದರು. ಆದ್ದರಿಂದ ನಾವು ಚಾಲೆಂಜ್ ಮಾಡಿ ಇಲ್ಲಿಂದ ಸಾಧಾರಣ ನಮ್ಮ ಫಸ್ಟ್ ಬ್ಯಾಚ್ ಹೋಗುವಾಗ ಇಪ್ಪತ್ತೈದು ಜನರು ನಾವು ಹೋಗಿದ್ದೇವೆ. ನಾವು ಹೋಗಿ ಮಧ್ಯಪ್ರದೇಶದಲ್ಲಿ ಆವಾಗ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಮಧ್ಯಪ್ರದೇಶದಲ್ಲಿ ನಾವು ಹಾಲ್ಟ್ ಆಗಿದ್ದೆವು. ಮಧ್ಯಪ್ರದೇಶದಲ್ಲಿ ಎಲ್ಲ ಕೂತ್ಕೊಂಡು ನಮಗೆ ಎಲ್ಲ ಆ ದಿವಸ ಅಲ್ಲಿ ಒಂದು ದಿವಸ ನಾವು ಅಲ್ಲಿ ಹಾಲ್ಟ್ ಆಗಿ ನಮಗೆಲ್ಲ ದೇವಸ್ಥಾನ ಎಲ್ಲ ಕರ್ಕೊಂಡೋಗಿ ಅಲ್ಲಿ ಚಪಾತಿ ಎಲ್ಲ ಇದು ಪೂರಿ ಎಲ್ಲ ಮಾಡಿ ಕೊಟ್ಟಿದ್ದಾರೆ ಮಾತೆಯರೆಲ್ಲ. ಮತ್ತೆ ಅಲ್ಲಿಂದ ನಮ್ಮನ್ನು ಆ ಊರಿನವರು ಬಸ್ಸಿನಲ್ಲಿ ಕೂರಿಸಿ ಅಲ್ಲಿ ಗುಪ್ತ ಗೋದಾವರಿ ಮಹಾಸತಿ ಅನುಸೂಯ ಮಂದಿರ ಅದನ್ನೆಲ್ಲ ತೋರಿಸಿದ್ರು. ಅಲ್ಲಿಂದ ನಾವು ರಾತ್ರಿ ಹಾಲ್ಟಾಗಿ ಅಲ್ಲಿ ಆಚೆ ಉತ್ತರ ಪ್ರದೇಶ ಹೋಗ್ಬೇಕಾದ್ರೆ ಒಂದು ಐವತ್ತು ಮೀಟರ್ನಷ್ಟು ದೂರದ ಮಾರ್ಗವನ್ನು ಕಟ್ ಮಾಡಿ ಅಲ್ಲಿ ದಾಮರ ಡಬ್ಬಿ ಇಟ್ಟು ಮಧ್ಯದಲ್ಲಿ ನೆಟ್ ಹಾಕಿದ್ರು. ನಾವು ನಮ್ಮ ಗ್ರೂಪಿನವರು ಅಲ್ಲಿ ಕೆಲವರು ಅಲ್ಲಿ ಬರ್ ಬರಲಿಕ್ಕೆ ಕೇಳಲಿಲ್ಲ. ನಾವು ಒಂದು ಹತ್ತು ಮಂದಿ ಇದ್ದೆವು, ನಮ್ಮ ಜಪ್ಪು ಭಾಗದಿಂದ ಹೊರಟವರು. ನಾವು ಆ ದಾಮರ ಡಬ್ಬಿಯನ್ನು ಒಬ್ಬೊಬ್ಬರೇ ನಾವು ಬಟ್ಟೆಯನ್ನೆಲ್ಲ ಸುತ್ತಿಕೊಂಡು ಒಬ್ಬೊಬ್ಬರೇ ಹೋಗಿ ಆ ದಾಮರ ಡಬ್ಬೆಯ ಮೇಲೆ ನಿಂತು ಆ ನೆಟ್ಟಾರಿ ಆಚೆ ಹೋಗುವಾಗ ಒಂದು ಬುಲೆಟ್ ಟೆಂಪ ಸಿಕ್ಕಿತು. ಅದರಲ್ಲಿ ನಾವು ಅಲ್ಲಿ ಸರಸ್ವತಿ ಮಂದಿರ ಅಂತೇಳಿ ಒಂದು ಪ್ರಯಾಗದಲ್ಲಿತ್ತು, ಆ ಮಂದಿರಕ್ಕೆ ಹೋಗಿ ಸೇರಿದೆವು. ಅಲ್ಲಿ ನೋಡುವಾಗ ಎಲ್ಲ ಪೊಲೀಸ್ನವರೆಲ್ಲ ಫುಲ್ಲು ಆ ಮಂದಿರಕ್ಕೆ ಕವರ್ ಮಾಡಿದ್ರು. ನಾವು ನಮ್ಮ ಬ್ಯಾಗನ್ನೆಲ್ಲ ಅಲ್ಲಿ ಇಟ್ಟು ಅಲ್ಲಿಂದ ಹೊರಗೆ ಬಂದು ಮತ್ತೆ ಪ್ರಯಾಗದ ಕಡೆಗೆ ನಾವು ಪ್ರಯಾಣ ಮಾಡಿದೆವು. ಪ್ರಯಾಗದಲ್ಲಿ ಅಲ್ಲಿ ಒಬ್ಬ ಹುಚ್ಚ ಕೂತ್ಕೊಂಡು ಸಬ್ ಕಾರ್ ಸೇವಕು ಆ ಸಾತ್ ಬಡೆಗೂ ಬಿರ್ಲಾ ಮಂದಿರಕ್ಕೆ ಪಾಸಾನ ಅಂತ ಕೇಳ್ತಾ ಇದ್ದ, ಹೇಳ್ತಾ ಇದ್ದ. ನಮ್ಗೆ ಗೊತ್ತಾಯ್ತು. ಹಾಗೆ ನಾವು ಸಾಯಂಕಾಲ ಏಳು ಗಂಟೆಗೆ ನಮ್ಮ ಬ್ಯಾಗನ್ನೆಲ್ಲ ಅಲ್ಲಿ ಬಿಟ್ಟು ಆ ಜಾಗಕ್ಕೆ ಹೋದೆವು. ಆ ಜಾಗಕ್ಕೆ ಹೋದೆವು. ಆ ಜಾಗದಲ್ಲಿ ಹೋಗುವಾಗ ಸಾಧಾರಣ ಒಂದು ಒಂದೂವರೆ ಸಾವಿರದಷ್ಟು ಜನ ಸೇರಿದ್ದಾರೆ. ಎಲ್ಲ ಕೇಸರಿ ಸಾಲನ್ನೆಲ್ಲ ಕಟ್ಟಿದ್ದಾರೆ. ಅಲ್ಲಿಂದ ನಾವು ಒಂದು ನಡ್ಕೊಂಡು ಹೋಗುವಾಗ ಒಂದು ಸೇತುವೆಯಲ್ಲಿ ಹೋಗುವಾಗ ಅಲ್ಲಿ ಮೆರವಣಿಗೆ ಹೋಯಿತು. ಸೇತುವೆಯಲ್ಲಿ ಎರಡು ಕಡೆಯಿಂದ ಸಹ ಪೊಲೀಸ್ ಬಂದು ಲಾಠಿ ಚಾರ್ಜ್ ಮಾಡಲಿಕ್ಕೆ ಶುರು ಮಾಡಿದ್ರು. ಆವಾಗ ನಾವು ಅಲ್ಲಿ ನದಿಗೆ ನದಿಯ ದಂಡೆಯಲ್ಲಿ ಹಾರಿ ಅಲ್ಲಿಂದ ಹೋಗುವಾಗ ಮತ್ತೆ ಆವಾಗ ಅಲ್ಲಿ ಹೇಳಿದರು ಇಲ್ಲಿ ಬಾರಿ ಡೇಂಜರ್ ಅಂತೇಳಿ ಒಂದು ಇಪ್ಪತ್ತು ಇಪ್ಪತ್ನಾಲ್ಕು ಬಸ್ ಬಂತು. ಆ ಬಸ್ಸಿನಲ್ಲಿ ತುಂಬಿಸಿ ನಮ್ಮನ್ನು ಫತೇಪುರ ಜೈಲಿನಲ್ಲಿ ಕೊಂಡೋಗಿ ಹಾಕಿದರು. ಆದರೆ ನಾವು ಜೈಲಿನಲ್ಲಿ ಆ ದಿವಸ ಎಲ್ಲ ಇದ್ದೆವು. ಒಂದು ದಿವಸ ಅಲ್ಲಿ ಫುಲ್ಲು ಇರುವಾಗ ಎಲ್ಲ ವಿದ್ಯೆ ಅಲ್ಲಿಯ ವಿದ್ಯಾರ್ಥಿಗಳೆಲ್ಲ ನಮಗೆ ಈ ತಾವರೆ ಹೂವು ಇದು ತಾವರೆಯಾದ ಬೀಜವನ್ನು ತಂದು ತಿನ್ನಲಿಕ್ಕೆಲ್ಲ ಕೊಟ್ಟರು. ಮತ್ತು ಅಲ್ಲಿಂದ ನಾವು ರಾತ್ರಿ ಮರು ದಿವಸ ನಾವು ಜೈಲಿನ ಜೈಲು ನಾವು ಜೈಲರ್ ಹತ್ರ ಹೇಳಿದೆವು, ನಾವು ಊಟ ಮಾಡಲಿಲ್ಲ ರಾತ್ರಿ, ನಾವು ಊಟ ಮಾಡಿ ಬರ್ತೇವೆ ಅಂತೇಳಿ. ಅವನ ಬ್ಯಾಗ್ ಇಲ್ಲದನ್ನು ನೋಡಿ ಹೌದು ಅಂತ ನಂಬಿ ನಮ್ಮನ್ನು ಹೊರಗೆ ಬಿಟ್ಟ. ಅಲ್ಲಿಂದ ನಾವು ನಡ್ಕೊಂಡು ನಮ್ಮ ಬ್ಯಾಗನ್ನೆಲ್ಲ ತಕೊಂಡು ಮತ್ತೆ ಬಸ್ಸಿನಲ್ಲಿ ಹೋಗೋ ಇಟಾರ್ಚಿ ಅವರು ನಮಗೆ ಒಂದು ನಾಲ್ಕೈದು ಜನ ಸಿಕ್ಕಿದ್ರು. ನಾವು ಬ್ಯಾಗಿನಲ್ಲಿ ಒಂದೊಂದು ಕಡೆಯಲ್ಲಿ ಪೊಲೀಸ್ನವರು ನಮ್ಮನ್ನು ಚೆಕ್ ಮಾಡ್ತಾ ಇದ್ರು. ಚೆಕ್ ಮಾಡುವಾಗ ನಾವು ಒಂದು ಕಡೆಯಲ್ಲಿ ಸೀಮೆ ಒಂದು ಒಬ್ಬ ಸೀಮೆಎಣ್ಣೆ ಕ್ಯಾನ್ ಇಟ್ಕೊಂಡಿದ್ದ. ನಾನು ಅದನ್ನು ತೆಗೆದು ನಾನು ಅದನ್ನು ಇಟ್ಕೊಂಡು ಅವನ ಹತ್ರ ಮೆಲ್ಲ ಹೀಗೆ ಮಾಡಿದೆ. ಅಲ್ಲಿಂದ ತಪ್ಪಿಸಿ ಹೋಗುವಾಗ ಒಬ್ಬನ ಒಂದು ಕೇಸರಿ ಬಟ್ಟೆ ಅವರಿಗೆ ಪೊಲೀಸ್ನವರಿಗೆ ನೋಡಿತ್ತು. ಅವನು ಅದನ್ನು ನೋಡಿ ಆ ಕರಸೇವಕ ಅಂತೇಳಿ ಮತ್ತೆ ನಾವೆಲ್ಲ ಸೇರಿ ಅಲ್ಲಿಂದ ನಮ್ಮನ್ನು ಮೊವ್ವಾಯಿ ಮಾ ನಮ್ಮ ಜಾಗದ ಒಂದು ಸ್ಟೇಷನಲ್ಲಿ ನಮ್ಮನ್ನು ಕೊಂಡೋಗಿಟ್ರು. ಆದರೆ ಅಲ್ಲಿ ಎಸ್ ಐ ಒಳ್ಳೆ ಇದ್ದ, ಅವನು ಹೇಳಿದ, ನಾನು ನನ್ನ ಕಾನ್ಸೆಷನ್ ಆಚೆ ಸೈಡ್ ಮಾಡಿ ಬಿಡ್ತೇನೆ ನಿಮ್ಮನ್ನು ರಾತ್ರಿ ಅಂತ. ಅವನು ನಮ್ಮನ್ನು ಕೊಂಡೋಗಿ ಆಚೆ ಸೈಡ್ ಮಾಡಿ ಅಲ್ಲಿಂದ ನಾವು ನಡ್ಕೊಂಡು ಹೋಗ್ಲಿಕ್ಕೆ ಮತ್ತೆ ಪ್ರಾರಂಭ ಮಾಡಿದೆವು. ನಡ್ಕೊಂಡು ಹೋಗಿ ಅಲ್ಲಿ ಒಂದು ಶಾಲೆಯಲ್ಲೆಲ್ಲ ಕೂತ್ಕೊಂಡಿದ್ದೆವು. ಮತ್ತೆ ಅಲ್ಲಿಂದ ನಾವು ನಾವು ಅಲ್ಲಿ ಬೀರ್ಸಿಂಗ್ಪುರ ಅಂತೇಳಿ ಅಲ್ಲಿ ಒಂದು ಈ ಮೊಗವೀರ ರಕ್ಷೆ ಇದರದಾಗೆ ಇತ್ತು. ಅಲ್ಲಿ ಅವನು ದೋಣಿಯಿಂದ ನಮ್ಮನ್ನು ಆಚೆ ಸೈಡ್ ಮಾಡಿ ಒಂದು P N Singh military captain ಅವರ ಮನೆಯಲ್ಲಿ ನಾವು ಉಳ್ಕೊಂಡಿದ್ದೆವು. ಅವರು ನಮಗೆ ರಾತ್ರಿ ಎಲ್ಲ ಅಲ್ಲಿ ಕತೆ ಕೇಳಿದರು, ನೀವು ಕಿದರ್ ಸೇ ಓ ಕಿದರ್ ಜಾತ ಅಂತ. ನಾವು ಹೇಳಿದ್ದು ರಾಮ ಮಂದಿರ, ರಾಮ ಮಂದಿರ ಇದ್ರೆ ಬಹುತ್ ರಾಮ ಮಂದಿರೇ, ತುಮ್ನೆ ಪೂಚುನ ಜಾ ರಾಮ್ ಜನ್ಮಭೂಮಿ ಓ ಅಕೇಲಾಯೆ. ಅವರು ಆ ರಾಮ ಮಂದಿರದ ಕಥೆಯನ್ನೆಲ್ಲ ನಮ್ಗೆ ಹೇಳಿದರು. ಮತ್ತೆ ಅದು ರಾಮ ಜನ್ಮಭೂಮಿ ಅಂತ ಹೇಳಿ ಅಲ್ಲಿಂದ ನಾವು ಅವರ ಟ್ರ್ಯಾಕ್ಟರ್ನಲ್ಲಿ ನಮ್ಮನ್ನು ಕೂತ್ಕೊಳ್ಳಿಸಿ ದಶರಥಿ ಸಮಾಧಿ ಭವನಿಗೆ ಕರ್ಕೊಂಡೋದ್ರು. ದಶರಥಿ ಸಮಾಧಿ ಭವನದಲ್ಲಿ ನಾವೆಲ್ಲ ವಾಲ್ಟಾಗಿ ಮರುದಿವಸ ಐದನೇ ತಾರೀಕಿಗೆ ನಾವು ರಾಮ ಮಂದಿರಕ್ಕೆ ಮುಟ್ಟಿದೆವು ಅಯೋಧ್ಯೆಗೆ. ಅಲ್ಲಿ ಎಲ್ಲ ತುಂಬ ಜನ ಎಲ್ಲ ಕರಸೇವಕರು ಬಂದವರೆಲ್ಲ ಸೇರಿ ಮತ್ತೆ ಅಲ್ಲಿಂದ ನಾವು ರೈಲ್ನಲ್ಲಿ ಮತ್ತೆ ಬೆಂಗಳೂರಿಗೆ ಬಂದು ಇಲ್ಲಿ ಬಂದಿದ್ದೇವೆ.
ಸೊ ಈಗ ಮುಖ್ಯವಾಗಿ ನಿಮ್ಗೆ ಯಾಕೆ ನಿಮ್ಮನ್ನಲ್ಲಿ ಬಂಧನೆ ಮಾಡ್ತಾ ಇದ್ರು?
ಬಂಧನ ಮಾಡಿದ ಮುಲಾಯಂ ಸಿಂಗ್ ಹೇಳಿದಲ್ಲ, ನಾನೆಲ್ಲ ಒಂದು ಅಕ್ಕಿಯನ್ನು ಕೂಡ ನಾನು ಒಳಗೆ ಬಿಡುವುದಿಲ್ಲ ಅಂತೇಳಿ. ಅದಕ್ಕೋಸ್ಕರ ಯಾರ್ಯಾರು ಅಲ್ಲಿ ಕೇಸರಿ ಬಟ್ಟೆ ಕಂಡಿತ್ತು ಅವರನ್ನು ಹಿಡಿದು ಅವರು ಅರೆಸ್ಟ್ ಮಾಡ್ತಾ ಇದ್ರು.
ಇವಾಗ ರಾಮ ಜನ್ಮಭೂಮಿಯಲ್ಲಿ ಈಗ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ.
ಹೌದು,
ಇದರ ಬಗ್ಗೆ ಈಗ ನೀವು ಒಬ್ಬ ಕರಸೇವಕರಾಗಿ ಹೋದವರು ನೀವು, ನಿಮಗೆ ಈಗ ಹೇಗೆ ಅನಿಸ್ತಾ ಇದೆ?
ನಮಗೆ ಭಾರಿ ಸಂತೋಷ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ರಾಮ ಮಂದಿರ ಬೇರೆ, ರಾಮಲಾಲ್ ಮಂದಿರ ಬೇರೆ. ಅಲ್ಲಿ ಅಯೋಧ್ಯೆಯಲ್ಲಿರುವುದು ರಾಮಲಾಲ ಮಂದಿರ. ಅದು ಎಷ್ಟೋ ವರ್ಷದ ಕನಸು. ಯಾವಾಗ ಅದು ಅಲ್ಲಿ ಬಿತ್ತು, ಅಲ್ಲಿಂದ ನಮ್ಮ ಭಾರತಕ್ಕೆ ಒಂದು ಕೆಟ್ಟ ಸಂದೇಶವೇ ಬರ್ತಾ ಇತ್ತು. ಯಾವಾಗ ಅಲ್ಲಿ ನೋಡಿ, ಅಲ್ಲಿ ಎಂಟನೇ ತಾರೀಕಿಗೆ ಆವಾಗ ಅಲ್ಲಿ ಒಂದು ಶಿಲಾನ್ಯಾಸ ಆಯಿತು ರಾಜೀವ್ ಗಾಂಧಿ ಅವರು ಇರುವಾಗ. ಆವಾಗ ಬರ್ಲಿನ ಎರಡು ಗೋಡೆಗಳು ಒಡೆದು ಒಟ್ಟಿಗೆ ಆಗಿದೆ, ಪೂರ್ವ ಜರ್ಮನಿ ಮತ್ತು ಪಶ್ಚಿಮ ಜರ್ಮನಿ ಆ ಗೋಡೆ ಒಡೆದು. ಹಾಗೆ ಇಲ್ಲಿ ಕೂಡ ಕೆಲವೊಂದು ಬದಲಾವಣೆ ಆಗಿದೆ. ಇನ್ನೂ ಆ ರಾಮ ಮಂದಿರ, ನಮ್ಮ ಒಂದು ಕನಸಿನ ಪ್ರಕಾರ ರಾಮ ಮಂದಿರ ಅಲ್ಲಿ ನಿರ್ಮಾಣ ಆದ ಕೂಡಲೇ ಭಾರತದಲ್ಲಿ ಒಂದು ಒಂದು ಚಿತ್ರಣವೇ ಚೇಂಜ್ ಆಗುವಂತ ಉಂಟು. ಯಾಕಂತ ಹೇಳಿದ್ರೆ ರಾಮನಿಗೆ ಅಷ್ಟು ಅಲ್ಲಿ ಪವರ್ ಉಂಟು. ನಾವು ನಾನು ಸನ್ಮ ಸಣ್ಣದಿರುವಾಗ ಕೂಡ ನಾವು ನಮ್ಮ ಅಜ್ಜಿಯವರೆಲ್ಲ ಒಂದು ಸೋಗೆ ಬಿದ್ದರೆ ಅಥವಾ ಒಂದು ಮಗು ಬಿದ್ದರೆ ನಮ್ಮ ರಾಮ ರಾಮ ಅಂತ ಹೇಳ್ತಿದ್ದದ್ದು. ಅದು ಕೆಲವರಿಗೆ ಗೊತ್ತಿಲ್ಲ. ನಾವೀಗ ಅನೇಕ ದೇವರನ್ನು ನಂಬ್ತೇ ನಂಬ್ತೇವೆ, ಅನೇಕ ದೇವರನ್ನು ಉಚ್ಚಾರಣೆ ಮಾಡ್ತೇವೆ. ಆದರೆ ರಾಮ ಎಂಬ ಶಬ್ದ ಅದು ಒಂದು ನಮ್ಮ ಇಡೀ ದೇಹದ ಒಂದು ಇದನ್ನು ರಕ್ತವನ್ನು ಚಲನೆ ಮಾಡುವಂಥ ಶಕ್ತಿ ಅದು. ರಾಮ್ ರಾಮ್ ಹೇಳಿದ ಕೂಡಲೇ ಹಾಗೆ. ಅದಕ್ಕೋಸ್ಕರ ನಾವು ಅದ ಸಂತೋಷದಲ್ಲಿದ್ದೇವೆ.
ಹೋರಾಟಕ್ಕೆ ಹೋದ ಸಂದರ್ಭದಲ್ಲಿ ಎಷ್ಟು ವಯಸ್ಸಾಗಿತ್ತು?
ನನಗೆ ಮೂವತ್ತು ವರ್ಷ.
ಸೊ ಅವಾಗ ಹೇಗೆ ಇಲ್ಲಿಂದ ನಿಮ್ಗೆ ಯಾವ ರೀತಿ ರೂಪುರೇಷೆಗಳಾಯ್ತು? ಅಂದ್ರೆ ಮಂಗಳೂರು
ಯಾಕಂತ ಹೇಳಿದ್ರೆ ನಾವು ಸ್ವಯಂ ಸೇವಕರಾಗಿದ್ದೇವಲ್ಲ ಸಂಘ, ಆಗ ಸಂಘದಿಂದ ಬಂತು ಒಂದು ಹತ್ತು ಜನ ಆದರೂ ಸಹ ನೀವು ಒಂದೊಂದು ನಿಮ್ಮ ನಿಮ್ಮ ಭಾಗದಿಂದ ಒಂದು ಹತ್ತು ಜನ ಆದರೂ ಸಹ ಅಲ್ಲಿಗೆ ಹೋಗ್ಬೇಕಂತೇಳಿ. ಆವಾಗ ನಾವು ಹೇಳಿದ್ದು ಆಯಿತು ಅಂತೇಳಿ. ನಮಗೆ ಹೇಳಿದರು ವಾಪಸ್ ಬರೋ ಧೈರ್ಯ ಇಲ್ಲ, ನೀವು ಸತ್ರೆ ಸಾಧಿತು. ಒಂದು ಅವಲಕ್ಕಿ ಎಲ್ಲ ಕೊಟ್ಟಿದ್ರು ಸ್ವಲ್ಪ, ಆ ಸಾಯುವಾಗ ನೀವು ಬಾಯಿಗೆ ಹಾಕಬೇಕು ಅದನ್ನು ಅಂತೇಳಿ. ಆದರೆ ತುಂಬ ಜನ ನಮ್ಮನ್ನು ಹೋಗುವಾಗ ಕೂಗಿದ್ದಾರೆ ನಮ್ಮ ಕಾರ್ಯಕರ್ತರೆಲ್ಲ, ಯಾಕಂತೇಳಿ ನೀವು ಬರುವ ಧೈರ್ಯ ಇಲ್ಲ ಅಂತೇಳಿ. ಹಾಗೆ.